Hello everyone, welcome to my channel dear vlogger Lakshmi. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮತ್ತೊಂದು ವ್ಲಾಗ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಆರು ಗಂಟೆಗೆ ಎದ್ನಲ್ಲ, ಸೊ ಆವಾಗಿಂದನೂ ವೀಡಿಯೋ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಔಟ್ಸೈಡ್ ಬಂದೆ. ನೋಡಿ ಎಷ್ಟೊಂದು ಕತ್ಲಿದೆ. ಆರು ಗಂಟೆ ಆರು ಹತ್ತಾದರೂ ಕೂಡ ಇನ್ನೂ ಸರಿಯಾಗಿ ಬೆಳಕೆ ಬಂದಿಲ್ಲ. ಇನ್ನು ಅವಾಗೇ ಪಕ್ಕದ ಮನೆಯವರೆಲ್ಲ ಎದ್ಬಿಟ್ಟು ಕಸ ಗುಡಿಸ್ತಾಯಿದ್ರು. ಇನ್ನು ನಾನು ಕೂಡ ಔಟ್ಸೈಡ್ ಎಲ್ಲ ಕಸ ಗುಡಿಸಿ ನೀರು ಹಾಕಿ ಮತ್ತು ರಂಗೋಲಿ ಎಲ್ಲ ಹಾಕಿ ಬಂದೆ. ಇವಾಗ ಒಳಗಡೆ ಬಂದು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟೊಂದು ಚಳಿ ಅಂದರೆ ಬೆಳಗ್ಗೆ ಟೈಮು ಔಟ್ಸೈಡ್ ಹೋಗೋಕ್ಕೆ ಭಯ ಆಗುತ್ತೆ, ಅಷ್ಟೊಂದು ಚಳಿ ಇದೆ. ಇನ್ನು ಒಳಗಡೆ ಬಂದು ಸ್ವಲ್ಪ ಪಾತ್ರೆ ಇತ್ತು, ಅದೆಲ್ಲ ತೊಳೆದ್ಬಿಟ್ಟು ಇವಾಗ ಕಾಫಿ ಮಾಡೋಣ ಅಂತ ಹಾಲು ಇಡ್ತಾ ಇದ್ದೀನಿ ಕಾಯೋಕ್ಕೆ ಅಂತ. ಅರ್ಧ ಲೀಟರ್ ಹಾಲಲ್ವ, ಕಾಯಿಸಿ ಸ್ವಲ್ಪ ಪಕ್ಕಕ್ಕೆ ತೆಗೆದ್ಬಿಟ್ಟು ಇವಾಗ ಟೀ ಇಡ್ತಾ ಇದ್ದೀನಿ. ಟೀ ಪುಡಿ ಎಲ್ಲ ಖಾಲಿಯಾಗಿತ್ತು, ಇದ್ದಿದ್ದ ಹಾಕಿ ಮತ್ತು ಅದನ್ನು ಫಿಲ್ ಮಾಡ್ಕೊಬೇಕು. ಅಂದರೆ ರೇಷನ್ ಎಲ್ಲ ಒಂದೇ ಸರಿ ತಂದುಬಿಡ್ತಾರಲ್ವ, ಸೊ ಯಾವುದು ಖಾಲಿ ಆದರೆ ಆವಾಗ ಫುಲ್ ಖಾಲಿ ಆದಮೇಲೆ ಅದನ್ನು ನೀಟಾಗಿ ತೊಳ್ಕೊಂಡು ಮತ್ತು ಅದನ್ನು ಫಿಲ್ ಮಾಡ್ಕೊತೀನಿ. ಇವಾಗ ಟೀ ಎಲ್ಲ ಮಾಡಿದ್ದಾಯಿತು, ಗ್ಲಾಸ್ಗೆ ಹಾಕ್ಕೊಟ್ಟು ಎಲ್ಲರಿಗೂ ಕೊಟ್ಬಿಟ್ಟು ನಾನು ಕೂಡ ಕುಡಿದೆ. ಸೊ ಅವ್ರು ಕುಡಿದ್ಬಿಟ್ಟು ಹೊಲ್ದತ್ರ ಹೋದರು ಅತ್ತೆ ಮಾವ ಬೆಳಗ್ಗೆ ಏಳು ಗಂಟೆಗೇ. ನಾನು ಕೂಡ ಮತ್ತೆ ಹೋಗಬೇಕು ಇವತ್ತು, ಸೌತೆಕಾಯಿ ಹೀರೆಕಾಯಿ ಇದೆಲ್ಲ ಕಿತ್ತಬೇಕಂತೆ. ಸೊ ಅದರಿಂದ ನಾನು ಕೂಡ ಹೋಗಬೇಕು. ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿ ಮತ್ತು ದಿಶಿತಾನ್ ಕೂಡ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ತಿಂದುಬಿಟ್ಟು ರೆಡಿಯಾಗಿ ಹೋಗಬೇಕು ಹೊಲ್ದತ್ರ. ಇವಾಗ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅವರೆಕಾಳು ಸಾರು ಮತ್ತು ಅನ್ನ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ. ಟಿಫನ್ ಮಾಡಿದ್ರೆ ಎರಡು ಟೈಮ್ ತಿನ್ನೋಕ್ಕಾಗಲ್ಲ. ಸೊ ಅದರಿಂದ ಅನ್ನಕ್ಕೆ ಮತ್ತು ಸಾರಿಗೆ ಇಟ್ಬಿಟ್ಟು ಇವಾಗ ಅವರೆಕಾಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ನಮ್ಮ ಹೊಲ್ದತ್ರ ಹೋಗಿ ಒಂದೆರಡು ವರ್ಷ ಆಗೋಯ್ತೇನೋ. ಸೊ ಯಾವತ್ತೋ ಒಂದು ದಿವಸ ಅಷ್ಟೇ ಹೋಗೋದು, ರೇರು, ತುಂಬ ಕಡಿಮೆ. ಸೌತೆಕಾಯಿ ಕೀಳೋದು ಸ್ವಲ್ಪನೇ ಇದ್ದಿದ್ದು. ಸೊ ಅದರಿಂದ ಕೆಲಸದವ್ರನ್ನ ಕರೆದಿದ್ದೀವಂದರೆ ಇನ್ನು ಅದರಲ್ಲಿ ಬರೋ ಕಾಸು ಅವ್ರು ಕೊಡೋದಕ್ಕೆ ಸರಿ ಹೋಗುತ್ತೆ, ನಮಗೇನು ಬರುತ್ತೆ ಅಲ್ವಾ. ಅದರಿಂದ ನಾವು ಮನೆಯವರೇ ಮಾಡಿಕೊಂಡ್ರೆ ಎಷ್ಟೋ ಒಂದಷ್ಟು ಮಿಕ್ಬೋದಲ್ಲ ಅಂತೇಳಿ. ಇನ್ನು ನಮ್ಮ ಹಸ್ಬೆಂಡ್ ಬೇರೆ ಊರಲ್ಲಿರಲಿಲ್ಲ, ಇನ್ನು ಅವರಿಬ್ಬರೇ ಅತ್ತೆ ಮಾವ ಇಬ್ಬರೇ ಅಂದರೆ ಕಷ್ಟ ಆಗುತ್ತೆ ಅಲ್ವಾ. ಅದರಿಂದ ನಾನು ಸ್ವಲ್ಪ ಹೆಲ್ಪ್ ಮಾಡ್ಬೋದಂತ ಹೋಗೋಣ ಅಂತ ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ಟಿದ್ನಲ್ಲ, ಸೊ ಇವಾಗ ನೀರೆಲ್ಲ ಕಾದಿತ್ತು, ಅಕ್ಕಿ ಹಾಕ್ತಾಯಿದ್ದೀನಿ. ಇನ್ನೊಂದು ಕಡೆ ಸಾರಿಗೂ ಕೂಡ ಇಟ್ಟಿದ್ದೀನಿ. ಇವಾಗ ಮಸಾಲೆಗೆ ರೆಡಿ ಮಾಡ್ಕೋಬೇಕು.
ಇವಾಗ ಬಿಸಿನೀರು ಸ್ವಲ್ಪ ಕುಡಿದ್ಬಿಟ್ಟು ಇನ್ನು ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಕೊಬ್ಬರಿ ಇದೆಲ್ಲ ಕೂಡ ಬಿಡಿಸ್ಕೊಂಡು. ಈ ಥರ ನಾವು ಅರ್ಜೆಂಟಾಗಿ ಏನಾದರೂ ಕೆಲಸ ಮಾಡ್ತಿದ್ದಾಗ ಏನೋ ಒಂದು ಎಡವಟ್ಟು ಆಗಿಬಿಡುತ್ತೆ ನೋಡಿ. ಈ ಥರ ನಾನು ಕೆಳಗಡೆ ಕುತ್ಕೊಂಡು ಮಸಾಲೆಗೆಲ್ಲ ರೆಡಿ ಮಾಡ್ಕೊತಿದ್ನ, ಇಲ್ಲಿ ಅನ್ನ ಎಲ್ಲ ಚೆಲ್ಲೋಗಿದೆ, ಅಕ್ಕಿ ಜಾಸ್ತಿ ಆಗಿರ್ಬೋದೇನೋ, ಅದರಿಂದ ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಸ್ಟವ್ ಎಲ್ಲ. ಸೊ ಇವಾಗ ಅಡುಗೆ ಎಲ್ಲ ಮಾಡಿಬಿಟ್ಟು ಇನ್ನು ದಿಶಿತಾನ ಎಬ್ಬಿಸ್ಬೇಕು. ಇವಳು ಸ್ಕೂಲಿದ್ದರೆ ಎಂಟೂವರೆ ಆದರೂ ಎಬ್ಬಿಸೋವರೆಗೂ ಎದ್ದೇಳಲ್ಲ.
ದಿಶಿತಾ, ಎದ್ದೇಳಮ್ಮ.
ಆದರೆ ಸ್ಕೂಲ್ ಇಲ್ಲದ ಟೈಮಲ್ಲಿ ಮಾತ್ರ ಆರು ಗಂಟೆಗೆ ಎದ್ಬಿಟ್ಟು ಔಟ್ಸೈಡ್ ಎಲ್ಲ ಓಡಾಡ್ತಾ ಇರ್ತಾಳೆ. ಥಂಡಿಗೆ ಹೋಗಬೇಡ ಅಂದರೂ ಕೂಡ ಕೇಳೋದೇ ಇಲ್ಲ ಇವಳು. ಅದರಿಂದ ಈಗ ಕೋಲ್ಡ್ ಎಲ್ಲ ಜಾಸ್ತಿ ಆಗೋಗಿದೆ, ಕೆಮ್ಮೆಲ್ಲ. ಅದರಿಂದ ಮಲ್ಕೊಂಡಿದ್ರೆ ಎಂಟು ಗಂಟೆ ಆಗೋವರೆಗೂ ನಾನು ಎಬ್ಸೋಕ್ಕೆ ಹೋಗಲ್ಲ, ಸುಮ್ಮನೆ ಔಟ್ಸೈಡ್ ಎಲ್ಲ ಓಡಾಡ್ತಾ ಇರ್ತಾಳೆ ಅಂತ.
ಹ್ಞೂ, ಅಲ್ಲೇ ಎದ್ದೇಳೆ, ಎದ್ದೇಳು.
ಇವಾಗ ಎಬ್ಬಿಸ್ಬಿಟ್ಟು ಇನ್ನು ಸ್ನಾನ ಮಾಡಿ ಇವಳನ್ನು ಸ್ಕೂಲ್ಗೆ ರೆಡಿ ಮಾಡಬೇಕು. ನಿದ್ದೆಯಿಂದ ಎದ್ದ ತಕ್ಷಣ ಇವಳನ್ನ ಫಸ್ಟ್ ಎತ್ಕೋಬೇಕು, ಇಲ್ಲ ಅಂದರೆ ಅಲ್ಲೇ ಮಲ್ಕೊಂಡು ಅಳ್ತಾನೆ ಇರ್ತಾಳೆ ನಾನು ಹೋಗಿ ಎತ್ಕೊಳ್ಳೋವರೆಗೂ. ಇನ್ನು ಎಬ್ಬಿಸ್ಬಿಟ್ಟು ಸ್ನಾನ ಎಲ್ಲ ಮಾಡಿಸಿ ಇವಾಗ ಸ್ಕೂಲ್ಗೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ತಿಂಡಿ ತಿನ್ನಿಸ್ಬೇಕು. ಇವಳು ತಿಂಡಿ ತಿನ್ನಿಸೋದೇ ನಂಗೆ ದೊಡ್ಡ ಕೆಲಸ ಆಗೋಗುತ್ತೆ. ಸ್ವಲ್ಪ ಕ್ರೀಮೆಲ್ಲ ಹಚ್ತಾ ಇದ್ದೆ ಸ್ನಾನ ಮಾಡಿಸಿದ್ನಲ್ಲ, ಇಲ್ಲಾಂದರೆ ಈ ಚಳಿಗಾಲ ಆ ಸ್ಕಿನ್ನೆಲ್ಲ ಒಡೆದೋಗುತ್ತೆ. ಅದರಿಂದ ಸ್ನಾನ ಮಾಡಿಸ್ದಾಗೆಲ್ಲ ಈ ರೀತಿ ಕ್ರೀಮ್ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಮಕ್ಕಳ ಸ್ಕಿನ್ನು ತುಂಬ ಸೆನ್ಸಿಟಿವ್ ಅಲ್ವಾ, ಬೇಗ ಒಡೆದೋಗುತ್ತೆ.
ಇವಾಗ ತಿಂಡಿ ತಿನ್ನಿಸ್ಬೇಕು. ನಾನು ತಿಂಡಿ ತಿನ್ನಿಸ್ತಾ ಕುತ್ಕೊಂಡ್ರೆ ಇನ್ನು ಲೇಟಾಗೋಗುತ್ತೆ ನನಗೆ ಅಂತ ಅವಳಿಗೆ ತಿನ್ನೋಕ್ಕೆ ಹೇಳಿದ್ದೀನಿ. ಅವಳು ತಿಂಡಿ ತಿನ್ನೋ ಅಷ್ಟರಲ್ಲಿ ನಾನು ಕೂಡ ರೆಡಿ ಆಗಬೇಕು, ಇನ್ನು ಹೊಲ್ದತ್ರ ಹೋಗ್ಬೇಕಲ್ವ. ಸೊ ಅದರಿಂದ ಅವಳಿಗೆ ತಿನ್ನಿಸ್ತಾ ಕುತ್ಕೊಂಡ್ರೆ ಒಂದು ಗಂಟೆ ತಿಂತಾಳೆ ಅವಳಂತೂ ಪಕ್ಕ, ನನಗೆ ಲೇಟಾಗೋಗುತ್ತೆ ಅಂತ ಅವಳಿಗೆ ಕೊಟ್ಟಿದ್ದೀನಿ ತಿನ್ನೋಕ್ಕೆ ಅಂತ. ಎಷ್ಟೊತ್ತಾದರೂ ತಿನ್ನಲಿ, ಇನ್ನೇನು ಮಾಡೋದು. ಇವಾಗ ಹೊಲ್ದತ್ರ ಬಂದಿದ್ದೀವಿ. ನಾವು ಹೋಗುವಷ್ಟಿಗೆ ನಮ್ಮ ಅತ್ತೆ ಸೌತೆಕಾಯಿ ಅರ್ಧ ಎಲ್ಲ ಕಿತ್ಬಿಟ್ಟಿದ್ರು.
మూట కావాలా నీకే?
ನಾವು ಹೋಗಿ ಇನ್ನು ಸ್ವಲ್ಪ ಕಿತ್ತು ಇನ್ನು ಹೀರೆಕಾಯಿ ಕಿತ್ತಕ್ಕೆ ಹೋಗಬೇಕು.
బ్యాగ్ కావాలా? బ్యాగ్ కావాలా?
ಅವ್ರು ತಿಂಡಿ ತಿಂದಮೇಲೆ ಎಲ್ಲರೂ ಒಂದೇ ಸರಿ ಹೋಗೋಣ ಅಂತ.
ఒక బ్యాగ్ రెండు బ్యాగులు అయితే.
ನನಗೆ ಗೊತ್ತಿಲ್ವಲ್ಲ ಹೆಂಗೆ ಕಿತ್ತೋದು ಅಂತ, ಒಂದು ಸರಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಇನ್ನು ಅವರು ಊಟ ತಿಂದುಬಿಟ್ರು. ಇವಾಗ ಹೋಗ್ತಾ ಇದ್ದೀವಿ ಹೀರೆಕಾಯಿ ಕಿತ್ತಕ್ಕೆ ಅಂತ. ಜಾಸ್ತಿ ಏನಿಲ್ಲ, ಸ್ವಲ್ಪನೇ. ಇದು ಅರ್ಧ ಈ ಈ ಕಡೆ ನೋಡ್ತಾ ಇದ್ದೀರಲ್ಲ, ಇದು ಅರ್ಧ ಬಂದು ಎಲ್ಲ ಸೌತೆಕಾಯ್ದು. ಇನ್ನು ಇದರಲ್ಲೇ ಆ ಕಡೆ ಸ್ವಲ್ಪ ಅರ್ಧ ಬಂದು ಹೀರೆಕಾಯಿ. ಎಲ್ಲ ಒಂದೆರಡು ಗಂಟೆಗೆ ಆಗೋಯ್ತು. ನಾವು ಒಂದು ಹತ್ತುವರೆ ಹಂಗೆ ಹೋದ್ವಲ್ಲ, ಹನ್ನೆರಡು ಒಂದು ಗಂಟೆಗೆಲ್ಲ ಆಗೋಗಿತ್ತು. ಇವಾಗ ನಾನು ಮನೆಗೆ ಬಂದುಬಿಟ್ಟೆ. ಅವ್ರು ಇನ್ನೂ ಅಲ್ಲೇ ಇದ್ದರು ಮುಚ್ಚೀಲಕ್ಕೆ ಹಾಕ್ಕೊಂಡು. ಆಟೋ ಬರ್ತಾಯಿತ್ತು ನಮ್ಮೂರಿಗೆ ಒಂದು, ಸೊ ಆಟೋಲ್ಲಿ ಕುತ್ಕೊಂಡು ನಾನು ಬಂದುಬಿಟ್ಟೆ. ಇನ್ನು ಮನೆಯಲ್ಲಿ ಕೆಲಸಗಳೆಲ್ಲ ಇರುತ್ತೆ ಅಲ್ವಾ, ಬೆಳಗ್ಗೆ ಬೇಗ ಬೇಗ ಹೋಗ್ಬಿಟ್ಟಿದ್ದೆ, ಟಿಫನ್ ಎಲ್ಲ ಮಾಡಿ ಅಷ್ಟೇ. ಇನ್ನು ಪಾತ್ರೆ ಎಲ್ಲ ಹಂಗೆ ಇತ್ತು ಬೆಳಗ್ಗೆ ತೊಳೆದಿದ್ದು, ಸೊ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ ಎಲ್ಲಿಂದಲ್ಲಿ. ಇನ್ನು ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ನಾನು ಸ್ವಲ್ಪ ಊಟ ತಿಂದುಬಿಟ್ಟು ಇನ್ನು ಸ್ನಾನ ಮಾಡಬೇಕು. ಸ್ವಲ್ಪ ಬಿಸಿಲಲ್ಲಿ ಇದ್ನಲ್ಲ ಇವತ್ತು, ತಲೆ ನೋವ್ತೈತೆ ಅವಾಗೇನೆ. ಹೋಗದೆ ಹೋಗದೆ ಯಾವತ್ತಾದರೂ ಒಂದು ದಿವಸ ಹೋದರೆ ಹಿಂಗೇನೇನೋ ದಿನ ಮಾಡೋರು ಹೆಂಗೆ ಮಾಡ್ತಾರೋ ಬಿಸಿಲಲ್ಲಿ ಕೆಲಸ ಅನಿಸ್ಬಿಡುತ್ತೆ. ಇನ್ನು ಈ ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟು ಇನ್ನು ತೊಳಿಬೇಕಾಗಿದ್ದೆಲ್ಲ ಟ್ರಬ್ಗೆ ಹಾಕಿ ಇವಾಗ ಮೇಲೆ ಬಂದೆ. ಇನ್ನು ಬಟ್ಟೆ ನಿನ್ನೆ ನಿನ್ನೆನೇ ಒಗೆದಿದ್ದೆ ಮೂರು ಗಂಟೆ ಹಂಗೆ, ಬಿಸಿಲಿರಲಿಲ್ಲ, ಸೊ ಅದು ಒಣಗೇ ಇರಲಿಲ್ಲ, ಹಂಗೆ ಬಿಟ್ಟಿದ್ದೆ ಇವತ್ತು ಕೂಡ. ಇವಾಗ ಅದನ್ನು ಎತ್ಕೊಂಡು ಹೋಗೋಣ ಅಂತ ಮೇಲೆ ಬಂದೆ. ಎಷ್ಟು ಬಟ್ಟೆ ಇದೆ ನೋಡಿ, ಒಂದೆರಡು ದಿನ ಒಗೀಲಿಲ್ಲ ಅಂದರೆ ಜಾಸ್ತಿ ಆಗೋಗುತ್ತೆ. ನಾವಿರೋದು ಫೈವ್ ಮೆಂಬರ್ಸ್ ಅಲ್ವಾ ನಮ್ಮ ಮನೆಯಲ್ಲಿ, ಅದರಿಂದ. ಈ ಸೆರಾಮಿಕ್ ಜಾರ್ಸ್ ಇದೆಯಲ್ಲ, ಇದು ಮೊನ್ನೆ ಅತ್ತೆ ಓಂ ಶಕ್ತಿಗೆ ಹೋದಾಗ ತಗೊಂಡು ಬಂದಿದ್ದರು. ಎಷ್ಟು ಚೆನ್ನಾಗಿದೆಯಲ್ವಾ. ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇವಾಗ. ಇದಕ್ಕೆ ಉಪ್ಪು ಮತ್ತು ಸಕ್ಕರೆ ಹಾಕೋಣ ಅಂತ. ಇದು ತುಂಬ ದಿನದಿಂದ ನೋಡ್ದಿದ್ದೆ ನಾನು ತಗೊಳ್ಳೋಣ ಅಂತ, ಆದರೆ ಸಿಗಲಿಲ್ಲ. ಒಂದು ಕಡೆ ಸಿಕ್ತು ಎಲ್ಲೋ ಮೊನ್ನೆ ಗೊರವನಹಳ್ಳಿಗೆ ಹೋದಾಗ, ತುಂಬ ಪ್ರೈಸ್ ಹೇಳ್ಬಿಟ್ರು ಅವರು. ಸೊ ಅದರಿಂದ ಬೇಡ ಅಂದೆ. ಆದರೆ ಮತ್ತೆ ಮನೆಗೆ ಬಂದ ಮೇಲೆ ತಗೊಂಡಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ ಅನಿಸ್ತು. ನನಗೆ ತುಂಬ ಇಷ್ಟ ಇದು ನೋಡೋಕ್ಕೆಲ್ಲ, ಇಷ್ಟೊಂದು ಕ್ಯೂಟಾಗಿರುತ್ತೆ ಅಲ್ವಾ, ಅದರಿಂದ ಈ ಥರದ್ದೆಲ್ಲ ಕಿಚನಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಜಾಸ್ತಿ ಸ್ಪೆಂಡ್ ಮಾಡೋದು ಟೈಮ್ ಕಿಚನ್ನಲ್ಲೇ ಆಗಿರೋದ್ರಿಂದ ನಮಗೂ ಕೂಡ ಈ ಥರ ಚೆನ್ನಾಗಿದ್ರೆ ಕಿಚನ್ ನೋಡೋಕ್ಕೆ, ಅಡುಗೆ ಎಲ್ಲ ಮಾಡೋಕ್ಕೆ ಮನಸ್ಸು ಬರುತ್ತೆ.
ನನಗೆ ತುಂಬ ಇಷ್ಟ ಕಿಚನೆಲ್ಲ ಕ್ಲೀನಾಗಿ ಒಂಥರ ಅಟ್ರಾಕ್ಟಿವ್ ಆಗಿ ಇಟ್ಕೊಬೇಕಂದ್ರೆ. ಇವಾಗ ಇದೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಒಂದರಲ್ಲಿ ಉಪ್ಪು, ಒಂದರಲ್ಲಿ ಸಕ್ಕರೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಆದರೆ ಇದು ತುಂಬ ಹುಷಾರಾಗಿ ಯೂಸ್ ಮಾಡ್ಕೊಬೇಕು, ಇಲ್ಲ ಅಂದರೆ ಪಟ್ ಅಂತ ಒಡೆದೋಗುತ್ತೆ ಕೆಳಗಡೆ ಏನಾದರೂ ಬಿದ್ದರೆ. ಇನ್ನು ಪ್ಲಾಸ್ಟಿಕ್ ಬಳಕೆ ಕೂಡ ಕಿಚನಲ್ಲಿ ಕಡಿಮೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದರಿಂದ ಈ ರೀತಿ ಒಂದೊಂದೇ ಚೇಂಜ್ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ಸ್ನಾನ ಕೂಡ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಡಬೇಕು, ತುಂಬ ತಲೆ ನೋವ್ತೈತೆ. ಸೊ ಇಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. ಇದೇ ಥರ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.